ಪರಿಶುದ್ಧಾತ್ಮ ದೇವ, ಇವತ್ತು ಯಾರ್ಯಾರ ಕೈಗಳನ್ನ ಎತ್ತಿ ನಿಂತಿದ್ದಾರೋ ನಿನ್ನ ಆಲಯದಲ್ಲಿ, ಸರೆಂಡರ್ ಆಗಿದ್ದಾರೋ ರಾಜ, ನಿನ್ನ ರಕ್ತ ಇವರ ಮೇಲೆ ಜೀವಿಸಲಿ. ಇವರಿಗಾಗಿ ಆ ರಕ್ತವನ್ನು ಸುರಿಸಿದೆಯಲ್ಲ ಸ್ವಾಮಿ, ಆ ರಕ್ತವನ್ನು ಸುರಿಸಿದ ರಕ್ತವು ಎಲ್ಲೂ ವ್ಯರ್ಥವಾಗಲಾರದೆ, ಎಲ್ಲೂ ಕದಲ್ ಹೋಗಲಾರದೆ, ಎಲ್ಲೂ ಧುಮುಕಲಾರದೆ ಇವರ ಮೇಲೆ ಶಕ್ತಿಯ ಪ್ರಕಟವಾಗಿ ತುಂಬಿಸು. ಇವರ ಮೇಲೆ ಆ ಶಕ್ತಿ ಪ್ರಕಟವಾಗಿ ತುಂಬಿಸಲ್ಪಡಲಿ. ಯಾರ್ಯಾರ ಕಣ್ಣುಗಳು ಮುಚ್ಕೊಂಡು ರೋಗಗಳನ್ನ ಇಟ್ಕೊಂಡು ಈ ಸ್ಥಳದಲ್ಲಿ ಬಂದು ನಿಂತಿದ್ದಾರಲ್ಲ, ಎಲ್ಲ ಕಣ್ಣು ತೆಗೆದ್ರಷ್ಟರಲ್ಲಿ ಇವರ ರೋಗ ಇದರಿಂದ ಬಿಟ್ಟು ಪಾರಾಗಲಿ, ಪಾರಾಗಲಿ ಯೇಸು ನಾಮದಿಂದ. ಇವ್ರ ಒಳಗಡೆ ಅಂಟಿಕೊಂಡಂತ ಆತ್ಮ, ಡಬಲ್ ಶಕ್ತಿಗಳು, ದುರಾತ್ಮನ ಸ್ಥಿತಿಗಳನ್ನು, ಮಾಟ ಮಂತ್ರದ ಗಂಟುಗಳನ್ನು, ಗೊಂಬೆ ಆತ್ಮ. ನಾನು ನೋಡ್ತಾ ಇದ್ದೀನಿ, ಒಬ್ಬಕ್ಕೆ ಹೆಣ್ಮಗಳ ಒಳಗಡೆ, ಗಂಡಸನ ಒಳಗಡೆ, ಹೆಣ್ಣು ಮಗಳ ಒಳಗಡೆ ಗೊಂಬೆ ಆತ್ಮಗಳನ್ನ ನೋಡ್ತಾ ಇದ್ದೀನಿ. ಗೊತ್ತಿಲ್ಲ, ಗೊಂಬೆಗಳಿದೆ, ಏಳು ಗೊಂಬೆಗಳು, ಏಳು ಗೊಂಬೆಗಳು, ಏಳು ಗೊಂಬೆ ಇದ್ದಿನ ಹೆಣ್ಮಗಳು ಮುಂದೆ ಬರ್ತಾ ಇದ್ದಾಳೆ, ಮುಂದೆ ಬರ್ತಾ ಇದ್ದಾಳೆ. ಆರೆಂಜ್ ಕಲರ್ ಸೀರೆ ಉಟ್ಕೊಂಡಿದ್ದಾಳೆ. ಮುಂದೆ ತಗೊಂಡ್ ವ್ಯಾಲೆಂಟರ್ ಅಂತವ್ರಿಗೆ ಆ ಶಕ್ತಿ ಪ್ರಕಟವಾಗಿ ತುಂಬಿಸಲ್ಪಡಲಿ. ಏಳಕ್ಕೆ ಏಳು ಗೊಂಬೆಗಳು ಸುಟ್ಟು ಹಾಕ್ತಾ ಇದ್ದೀನಿ ನಾನು ಈಗತ್ತು. ಎಷ್ಟು ಜನ ನೋಡಕ್ ಇಷ್ಟಪಡ್ತಿದ್ದೀರ ಆ ಮಂತ್ರ ಗೊಂಬೆಗಳನ್ನ? ಹಾ, ಇದು ಆ ಮಂತ್ರಶಕ್ತಿ ತಯಾರು ಮಾಡಕ್ ಅಟ್ರ ವರ್ಷ ಹತ್ತದ ದೇವ್ ತಿಳಿಸ್ತಾ ಇದ್ದಾನ. ಆದ್ರೆ ನಾನೀಗ ಹೇಳ್ತಾ ಇದ್ದೀನಿ, ಈಗ ನಾನು ಹೆಂಗೆ ಪ್ರಾರ್ಥನೆ ಮಾಡ್ತೀವೋ ಸೆಕೆಂಡ್ ಸೆಕೆಂಡ್ ಒಳಗಡೆ ಅದ್ರದ್ದು ಎಲ್ಲ ಬಂಧನ ಸುಟ್ಟಾಕ್ತಾನೆ ಯೇಸುವಿನ ನಾಮದಿಂದ. ಎಲ್ಲ ಗೊಂಬೆ ಒಳಗಿರುವಂಥದ್ದು ಗೊಂಬೆಗಳು, ಇವಳು ತಲೆ ಒಳಗಡೆ ಇರುವಂಥದ್ದು, ಕಣ್ಣು ಒಳಗಡೆ ಇರುವಂಥದ್ದು, ಹೊಟ್ಟೆ ಒಳಗಡೆ ಇರುವಂಥದ್ದು, ಮೋಷನ್ ಜಾಗದಲ್ಲಿರುವಂಥದ್ದು, ಕೈಯಲ್ಲಿ ಮೊಳಕಾಲಲ್ಲಿ ಯಾವ್ಯಾವ ಡಬ್ಬಿ ಡಬ್ಬಿ ಕೀಳು ಕೀಳಿಗೆ ಇಕ್ಕಿದೆಯೋ ಮಂತ್ರಶಕ್ತಿ ಎಲ್ಲ ಫೈರ್, ಎಲ್ಲ ಕಿತ್ತು ಹೊರಗೆ ಬರಲಿ. ಯಾವ್ಯಾವ ಜಾಗದಲ್ಲಿ ಕಿದಿ ಕೆತ್ಕೊ ನೀನೆ. ನಾನ್ ತೆಗಿಲಕ್ಕುಂತ ಭಾಳ ತಕ್ಲೀಫ್ ನಿನಗಾಗ್ತದೆ. ನೀನು ತೆಕ್ಕೋ ಫಾಸ್ಟ್ ಹೇಳು, ತೆಕ್ಕೋ ತೆಕ್ಕೋ, ಎಲ್ಲೆಲ್ಲಿಂದದ ನೀ ಬಿಡ್ರಿ, ಮೈಕ್ ಒಬ್ಬಕ್ಕಿ ನೀ ಮಾತ್ರ ಇಲ್ಲಿ ತೆಕ್ಕೋ ತೆಕ್ಕೋ ಫಾಸ್ಟ್ ತೆಕ್ಕೋ ತೆಕ್ಕೋ, ಎಲ್ಲೆಲ್ಲಿ ಕಿದ್ಯಾ? ಚಪ್ಪಳೆ ತಟ್ರಿ. ದುಷ್ಟಾತ್ಮ ಅಠರ ವರ್ಷದ ಒಂದು ಮಂತ್ರ ಈಗಲೇ ತೆಕ್ಕೊಂಡು ಹೋಗ್ತಾ ಇದೆ ಯೇಸು ನಾಮದಿಂದ. ತೆಕ್ಕೋ. ಹಾ, ಹ್ಮ್ ಅಠರ ವರ್ಷದಿಂದ ಬ್ಲ್ಯಾಕ್ ಮ್ಯಾಜಿಕ್ ಗುಪ್ತವಾಗಿರೋದು. ತೆಕ್ಕೋ ತೆಕ್ಕೋ ತೆಕ್ಕೋ, ಎಲ್ಲ ಸುಟ್ಟೋಗ್ಲಿ. ದುಷ್ಟಾತ್ಮಗಳೆಲ್ಲ ಇದು ಸುಟ್ಟೋಗ್ಲಿ. ದುಷ್ಟಾತ್ಮಗಳಿದ್ದಿದ್ದೆಲ್ಲ ಸುಟ್ಟೋಗ್ಲಿ. ತೆಕ್ಕೋ ತೆಕ್ಕೋ ತೆಕ್ಕೋ.
ಬಾ.
ಹ್ಮ್ ತೆಕ್ಕೋ, ಎಲ್ಲೆಲ್ಲಿ ಇಕ್ಕಿದೆಲ್ಲ ತೆಕ್ಕೋ. ಅಠರ ವರ್ಷದ ಮಂತ್ರಗಳು ತೆಕ್ಕೋ.
ಆಕಿನ ಮಗನ ಬಲಿ.
ತೆಗಿ, ಮಗನ ಒಳಗೆ ಗಂಡನ ಒಳಗಿನ ಎಲ್ಲೆಲ್ಲಿ ಇಕ್ಕಿದೆ ತೆಕ್ಕೋ ತೆಕ್ಕೋ. ಇಲ್ಲಿ ಏನದ? ಇಲ್ಲಿ ಏನದ? ಏನದ ಇಲ್ಲಿ?
ರತ್ನದ ಪೋರಿ ಬೇಡ ಆಕಿ.
ಆ
ರತ್ನದ ಪೋರಿ, ನನ್ನ ಪೋರಿ ಬೇಡ ಆಕೆ.
ಹ್ಮ್
ನನ್ನ ಹುಡುಗಿ ಆಕೆ ಬೇಡ, ಆಕೆ ಬೇಡ.
ಹ್ಮ್ ತೆಕ್ಕೋ. ಎಲ್ಲ ಏನೇನು ಇಕ್ಕಿದ್ದಿ? ಗೊಂಬಿ, ಗೊಂಬಿಗೆ ನಾನು ನೋಡ್ತಾ ಇದ್ದೀನಿ, ಮಳೆ, ಮಳೆಗೂ ನೋಡ್ತಾ ಇದ್ದೀನಿ, ಒಂದು ಕಾಟ ನಾನು ನೋಡ್ತಾ ಇದ್ದೀನಿ, ಮತ್ತೆ ಕ್ಯಾರೋಳು, ಇವೆಲ್ಲ ಹಾಕಿ ಈಕಿನ ಹೊಟ್ಟೆ ಒಳಗೆ ಇಕ್ಕಿದ್ಯಲ್ಲ, ಎಲ್ಲ ತೆಕ್ಕೋ. ಬಾ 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 ಬಾ. ಹದಿನೆಂಟು ವರ್ಷದ ಬ್ಲ್ಯಾಕ್ ಗೊಂಬಿಗಳು, ಏಳೇಳು ನಮನ ನಮನ ಗೊಂಬಿಗಳು ಎಲ್ಲ ಒಡೆದು ಹೋಗಲಿ ಯೇಸುವಿನ ನಾಮದಿಂದ. ತೆಗೆ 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 ತೆಗೆ, ಹೊರಗಡೆ ಹಾದಿ ಮಾಡ್ಕೊಂಡು ಹೋಗ್. ಆಕೆ ಆಕೆ ಹೋಗೋ ಹಾದಿಗೆ ಬಿಡ್ರಿ ಎಲ್ಲರೂ, ಬಿಡು. ಆತ್ಮ ಪೂರ ಗೇಟಿನ ತಕ ಹೋಗ್ಬೇಕು ಇಲ್ಲಿಂದ. ಹೋಗ್, ಫಾಸ್ಟ್ ಫಾಸ್ಟ್ ಹೋಗ್. ತಗೋ ತಗೋ ಬೆಂಕಿ, ಹೋಗೋ ಹಂಗೆ ಹೋಗು. ಅಲ್ಲಿಂದ ಹೋಗಿ ಪೂರ ಗೇಟಿಗೆ ಮೂವರ್ಸ್ ನಡಿ, ಔಟ್ ಆಗು. ಯಾವುದೇ ಕಾರಣಕ್ಕೂ ಮತ್ತೆ ಬರ್ತೀಯಾ? ಬರ್ತೀಯಾ? Thank you God Jesus. Oh ಲಾ ರಾ ಬಾ ಬಾ ಬ್ರಿಕಿ ಮೀನೆ ಶೋಕೋತು ರಬಾ. Thank you God Jesus. Thank you God Jesus.
ಕಳಿಸೋದಕ್ಕೆ last
ನಡಿ, ಸೀದಾ ನಡಿ, ಸೀದಾ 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 ಗೋ.
ಸ್ತೋತ್ರ, ಸ್ತೋತ್ರ. Continuous. Thank you God Jesus. ಪವಿತ್ರ ಆತ್ಮ ಇವರು ಎಲ್ಲಿ ನಿಂತಿದ್ದಾರೆ, ಎಲ್ಲಿ ಕೂತ್ಕೊಂಡಿದ್ದಾರೆ, ಮೇಲೆ ಬಾಲ್ಕನಿ, ಬಾಲ್ಕನಿ ತಳಗಡೆ ಕೈಗಳಲ್ಲಿ ಎತ್ತಿ ನಿಂತಿದ್ದಾರೆ.